thank mm -hmm. you ಮಾತೇ ಇಲ್ಲ ಅವನು ದಡ್ಡತನೇ ದಡ್ಡತನೇ ದಡ್ಡ ಅನ್ನೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವನಿಗೆ ಅವನು ದಡ್ಡನೇ ಅವನು ನಾನು ಗೌಡ ಅಂದ್ರೆ ಯಾರು ಕೇಳ್ತಾರೆ ಗೌಡಕ್ಕೆ ಈಗ ಯಾವುದೋ ಊರಿಗೆ ಬಂದು ನಾನು ಗೌಡಿಗೆ ಅಂತ ಅದಕ್ಕೆ ನಾನು ಹೇಳ್ತಿರ್ತೀನಿ ಪದೇ ಪದೇ ಬೇರೆ ಊರ ಗೌಡ ನಮ್ಮ ಊರಿಗೆ ಕರ ಗೂಟ ಅಂತ ಹೇಳ್ತಾರೆ ನಮ್ಮ ಕಡೆ ಹಗ ಗ್ರಾಮೀಣ ಭಾಷೆದಲ್ಲಿ ಕರ ಕಟ್ಟ ಗೂಟ ಅಂದ್ರೆ ಗೊತ್ತಲ್ಲ ನಮ್ಮ ಮನೇಲಿ ಕರ ಇರ್ತವಲ್ಲ ದನ ಕರ ಅದು ಕಟ್ಟಕ್ ಗೂಟ ಅಂತ ಅವನು ಲಿಂಗ್ಸೂರು ಗೌಡ ಆಗಿರ್ಬೇಕು ಗೌಡ ಆಗಿರ್ಬೇಕು ಈ ನಮ್ಮ ತಾಲೂಕು ಕೇನು ಗೌಡವ ಇಲ್ಲಿ ಓಡಿ ಬಂದಂತವ ಬಗಲಾಗಿ ಸೀರೆ ಇಟ್ಕೊಂಡ್ ಬಂದವ ಅಂತ ಸಾಕಷ್ಟು ಸರಿ ಹೇಳಿದೀನಿ ನಾನು ಅದ್ರ ಪದೇ ಹೇಳ್ತೀನಿ ಅದಕ್ಕೆ ನಾನು ಇದನ್ನ ಏನು ಹೇಳಕ್ ಇಚ್ಛೆ ಪಡ್ತೇನೆ ಇದು ಟಿಟ್ ಫಾರ್ ಟ್ಯಾಟ್ ಅಂತಾರೆ ಸರಿ ತಂತ್ರಕ್ಕೆ ಪತ್ರಿ ತಂತ್ರ ಅದ್ರ ಹಾಗೆ ಆಗತ್ತಿದು ಕಾಲಚಕ್ರ ತಿರ್ಗೋದೆ ನಡೆಯೋದೆ ಆದ್ರೆ ಅಧಿಕಾರ ಸಿಕ್ಕಿತು ಅಂತ ಹೇಳಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಯಾರು ಕೇಳೋದಿಲ್ಲ ಹೀಗೆ ಮೂವತ್ ಸಾವಿರ ಸೋತಿದ್ದೀನಿ ಗಾಳಿಯಲ್ಲಿ ಗೆದ್ಬಿಟ್ಟ ಅಂತ ನಮಗೆ ಹೇಳ್ತಾರ ಗಾಳಿಯಲ್ಲಿ ಗೆದ್ಸಕ್ ಏನು ಗಾಳಿಯಾಗ ಊಟ ಬರ್ತಾವನ ಡಬ್ಬ್ಯಾಗ ಹಾಕ ಊಟ ಹಾ ಗಾಳಾಗ ಮೂವತ್ ಸಾವಿರ ಗಾಳಿಯಾಗ ಗೆದ್ಬಿಟ್ಟಿನಿ ಅಂತ ಗಾಳಿ ಇತ್ತಂತ ಮತ್ತೆ ಇವ ಯಾಕೆ ಸೋತ ನಾನು ಎಷ್ಟು ಸರಿ ಸೋತಿದ್ದೀನಿ ಎರಡು ಸರಿ ಸೋತಿದ್ದೀನಿ ಎಷ್ಟು ಸರಿ ಸೋತೇನೆ ನಾನು ಅದು ನಿಜವಾದ ಸುಗ್ಲು ಐದ್ ಸಾವಿರ ಈ ಮೂವತ್ತು ಸಾವಿರ ಅಂತ ಸೋತರು ಕೂಡ ಇನ್ನ ಅದೇ ನೆಲಕ್ ಬಿದ್ರೆ ಆಗಿಲ್ಲ ಅಂತಾರೆ ಒಂದಿಷ್ಟು ಮಂದಿ ಅಂತವ ಇವ ದಡ್ಡ ಗೌಡ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ ಮಾತೇ ಇಲ್ಲ ಅವನು ದಡ್ಡತನೇ ದಡ್ಡತನೇ ದಡ್ಡ ಅನ್ನೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವನಿಗೆ ಅವನು ದಡ್ಡನೇ ಅವನು ನಾನು ಗೌಡ ಅಂದ್ರೆ ಯಾರು ಕೇಳ್ತಾರೆ ಗೌಡ್ಕಿ ಈಗ ಯಾವ್ದೋ ಊರಿಗೆ ಬಂದು ನಾನು ಗೌಡಿಗೆ ಅಂತ ಅದಕ್ಕೆ ನಾನು ಹೇಳ್ತಿರ್ತೀನಿ ಪದೇ ಪದೇ ಬೇರೆ ಊರ ಗೌಡ ನಮ್ಮ ಊರಿಗೆ ಕರ ಕಟ್ಟ ಗೂಟ ಅಂತ ಹೇಳ್ತಾರೆ ನಮ್ಮ ಕಡೆ ಗ್ರಾಮೀಣ ಭಾಷೆದಲ್ಲಿ ಕರ ಕಟ್ಟ ಗೂಟ ಅಂದ್ರೆ ಗೊತ್ತಲ್ಲ ನಮ್ಮ ಮನೇಲಿ ಕರ ಇರ್ತಾವಲ್ಲ ದನ ಕರ ಅದ ಕಟ್ಟಕ್ ಗೂಟ ಇದ್ದಂಗೆ ಅಂತ ಅವನು ಲಿಂಗ್ಸೂರು ಗೌಡ ಆಗಿರ್ಬೇಕು ಗೌಡ ಆಗಿರ್ಬೇಕು ಈ ನಮ್ಮ ತಾಲೂಕು ಕೇನ್ ಗೌಡವ ಇಲ್ಲಿ ಓಡಿ ಬಂದಂತವ ಬಗಲಾಗಿ ಸೀರೆ ಇಟ್ಕೊಂಡ್ ಬಂದವ ಅಂತ ಸಾಕಷ್ಟು ಸರಿ ಹೇಳಿದೀನಿ ನಾನು ಅಂದರೆ ಪದೇ ಹೇಳ್ತೀನಿ ಅದಕ್ಕೆ ನಾನು ಏನು ಹೇಳೋಕೆ ಇಚ್ಛೆ ಪಡ್ತೇನೆ ಇದು ಟಿಟ್ ಫಾರ್ ಟ್ಯಾಟ್ ಅಂತಾರೆ ಸರಿ ತಂತ್ರಕ್ಕೆ ಪ್ರತಿ ತಂತ್ರ ಅಂದ್ರೆ ಹಾಗೆ ಆಗತ್ತಿದು ಕಾಲಚಕ್ರ ತಿರ್ಗೋದೆ ನಡೆಯೋದೆ ಆದರೆ ಅಧಿಕಾರ ಸಿಕ್ಕಿತು ಅಂತ ಹೇಳಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಯಾರು ಕೇಳೋದಿಲ್ಲ ಹೀಗೆ ಮೂವತ್ತು ಸಾವಿರ ಸೋತಿದ್ದೀನಿ ಗಾಳಿಯಲ್ಲಿ ಗೆದ್ದು ಬಿಟ್ಟ ಅಂತ ನಮಗೆ ಹೇಳ್ತಾನ ಗಾಳಿಯಲ್ಲಿ ಗೆದ್ದಕ್ಕೇನು ಗಾಳಿಯಾಗ ಊಟ ಬರ್ತಾವನು ಡಬ್ಬ್ಯಾಗ ಹಾಕಕ್ಕೆ ಊಟ ಹಾ ಗಾಳಿಯಾಗ ಮೂವತ್ತು ಸಾವಿರ ಗಾಳಿಯಾಗ ಬಿಟ್ಟಿನಿ ಅಂತ ಗಾಳಿ ಇತ್ತಂತ ಮತ್ತೆ ಇವಾಗ ಯಾಕೆ ಸೋತ ನಾನು ಎಷ್ಟು ಸರಿ ಸೋತಿದ್ದೀನಿ ಎರಡು ಸರಿ ಸೋತಿದ್ದೀನಿ ಎಷ್ಟು ಸರಿ ಸೋತೇನೆ ನಾನು ಅದು ನಿಜವಾದ ಸುಗ್ಲು ಐದು ಸಾವಿರ ಇವಾಗ ಮೂವತ್ತು ಸಾವಿರ ಸೋತರು ಕೂಡ ಇದೇ ನೆಲಕ್ ಬಿದ್ರೆ ಮೀಸಮಣ್ಣ ಆಗಿಲ್ಲ ಅಂತಾರೆ ಒಂದಿಷ್ಟು ಮಂದಿ ಅಂತವ ಇವ ದಡ್ಡ ಗೌಡ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್